ನಮಸ್ಕಾರ ಮಹಿಳೆಯರೇ, ಇಂದು ನಿಮಗೆ ಬಹಳ ಸಂತೋಷದ ಸುದ್ದಿಯನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. Gruhalakshmi Yojana ಕುರಿತು ಸರ್ಕಾರದಿಂದ ಹೊಸ ಪ್ರಕಟಣೆ ಬಂದಿದೆ. ಎಲ್ಲರೂ ಕಾಯುತ್ತಿದ್ದ ಮುಂದಿನ ಕಂತಿನ ಹಣ ಬಿಡುಗಡೆಗೆ ಸಂಬಂಧಿಸಿದ ಸ್ಪಷ್ಟ ಮಾಹಿತಿ ಈಗ ಹೊರಬಂದಿದೆ. ಮಹಿಳೆಯರೇ, ಈ ಬಾರಿ ಸರ್ಕಾರವು ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ಸಾಮಾನ್ಯವಾಗಿ ಪ್ರತಿ ತಿಂಗಳು ಒಂದೇ ಕಂತು ಬಿಡುಗಡೆ ಆಗುತ್ತಿತ್ತು. ಆದರೆ ಹಬ್ಬದ ಸಡಗರವನ್ನು ಗಮನದಲ್ಲಿಟ್ಟುಕೊಂಡು ಈ ಬಾರಿ ಎರಡು ಕಂತುಗಳನ್ನು ಒಂದೇ ಸುತ್ತಿನಲ್ಲಿ ಬಿಡುಗಡೆ ಮಾಡಲು ನಿರ್ಧಾರ ಮಾಡಲಾಗಿದೆ. ಅಂದರೆ ಪ್ರತಿಯೊಬ್ಬ ಮಹಿಳೆಯ ಬ್ಯಾಂಕ್ ಖಾತೆಗೆ ಒಟ್ಟು ₹4000 ನೇರವಾಗಿ ಜಮಾ ಆಗಲಿದೆ. ಹಿಂದಿನ ಬಾಕಿ ಕಂತುಗಳು ಇದ್ದರೆ ಒಟ್ಟಾಗಿ 4000 ಅಥವಾ ₹8000 ಸಿಗುವ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಹಣ ಜಮಾ ಪ್ರಕ್ರಿಯೆ ಈಗಾಗಲೇ ಆಗಸ್ಟ್ 20ರಿಂದ ಪ್ರಾರಂಭವಾಗಿದೆ. ಎಲ್ಲ ಬ್ಯಾಂಕ್ ಖಾತೆಗಳಿಗೆ ಹಣ ಹಂತ ಹಂತವಾಗಿ ತಲುಪುತ್ತದೆ. ಕೆಲವು ಬ್ಯಾಂಕ್ಗಳಲ್ಲಿ ಹಣ ಬೇಗ ಬರಬಹುದು, ಕೆಲವು ಕಡೆ ಸ್ವಲ್ಪ ತಡವಾಗಬಹುದು. ಆದರೂ ಕೂಡ ನೀವು ಚಿಂತೆಗೆ ಕಾರಣವಿಲ್ಲ, ಏಕೆಂದರೆ ಎಲ್ಲ ಅರ್ಹ ಮಹಿಳೆಯರಿಗೂ ಕೂಡ ಈ ಹಣ ಖಚಿತವಾಗಿ ತಲುಪುತ್ತದೆ. ಕೆಲವರಿಗೆ ಒಂದು ಗೊಂದಲ ಇದೆ, ನಮ್ಮ ಹೆಸರು ಪಟ್ಟಿ ಸೇರಿಲ್ಲ, ಏನು ಮಾಡಬೇಕು ಅಂತ. ಇಂಥವರು ತಕ್ಷಣ ತಮ್ಮ ಗ್ರಾಮ ಒನ್ ಕೇಂದ್ರ ಅಥವಾ ಸಮೀಪದ ಮಹಿಳಾ ಸಂಘ ಕಚೇರಿಗೆ ಭೇಟಿ ನೀಡಿ ಪರಿಶೀಲಿಸಬಹುದು. ದಾಖಲೆಗಳಲ್ಲಿ ತಪ್ಪು ಇದ್ದರೆ ತಕ್ಷಣ ಸರಿಪಡಿಸಿಕೊಳ್ಳಬಹುದು. ಸರ್ಕಾರ ಸ್ಪಷ್ಟವಾಗಿ ಹೇಳಿರುವಂತೆ ಯಾವುದೇ ಅರ್ಹ ಮಹಿಳೆಯನ್ನು ಕೂಡ ಯೋಜನೆಯಿಂದ ಹೊರಗುಳಿಸುವುದಿಲ್ಲ. ಈ ಹಣ ಮಹಿಳೆಯರಿಗೆ ಎಷ್ಟು ಸಹಾಯವಾಗುತ್ತದೆ ಗೊತ್ತೇ? ಮನೆಯ ದಿನನಿತ್ಯದ ಖರ್ಚು, ಮಕ್ಕಳ ಶಿಕ್ಷಣದ, ಹಬ್ಬದ ಖರೀದಿ ಎಲ್ಲದಕ್ಕೂ ಈ ಹಣ ದೊಡ್ಡ ಆಧಾರ. ಹಬ್ಬದ ಸಮಯದಲ್ಲಿ ಸರ್ಕಾರದಿಂದ ನೇರವಾಗಿ ಹಣ ಖಾತೆಗೆ ಸೇರುವುದರಿಂದ ಮಹಿಳೆಯರಿಗೆ ಆರ್ಥಿಕ ಭಾರ ಕಡಿಮೆಯಾಗುತ್ತದೆ. ಇದರಿಂದ ಮನೆಯ ಖರ್ಚಿನ ಜೊತೆಗೆ ಆತ್ಮವಿಶ್ವಾಸವೂ ಕೂಡ ಹೆಚ್ಚಾಗುತ್ತದೆ. ಇದರ ಜೊತೆಗೆ ಇನ್ನೊಂದು ಮುಖ್ಯ ವಿಷಯ ಮಹಿಳೆಯರೇ, ಕೆಲವರು ತಪ್ಪು ಮಾಹಿತಿ ಹಂಚಿಕೊಳ್ಳುತ್ತಿದ್ದಾರೆ. ಮಧ್ಯವರ್ತಿ ಮೂಲಕ ಹಣ ಪಡೆಯಬೇಕು ಎಂದು ಕೆಲವರು ಹೇಳುತ್ತಿದ್ದಾರೆ. ಇಂತಹ ಸುಳ್ಳು ಸುದ್ದಿಗೆ ಒಳಗಾಗಬೇಡಿ. ಸರ್ಕಾರದಿಂದ ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಮಾತ್ರ ಜಮಾ ಆಗುತ್ತದೆ. ಯಾರಿಗೂ ಕೂಡ ಹಣ ಕೊಡುವ ಅಗತ್ಯವಿಲ್ಲ. ಹೀಗಾಗಿ ಮಹಿಳೆಯರೇ, ನೀವು ಮಾಡುವುದೇನೆಂದರೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಿ, ಹಣ ಬರದಿದ್ದರೆ ತಕ್ಷಣ ಗ್ರಾಮ ಒನ್ ಕೇಂದ್ರ ಅಥವಾ ಅಧಿಕಾರಿಗಳನ್ನು ಸಂಪರ್ಕಿಸಿ. ಎಲ್ಲ ಹಕ್ಕು ನಿಮಗಿದೆ, ಹಣ ಖಂಡಿತವಾಗಿಯೂ ನಿಮಗೆ ಬಂದೇ ಬರುತ್ತದೆ. ಇಂತಹ ನಿಖರ ಮಾಹಿತಿಗಳನ್ನು ಪಡೆಯಲು ದಯವಿಟ್ಟು ನಮ್ಮ ಒಂದು ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ. ಧನ್ಯವಾದಗಳು. ನಿಮ್ಮ ಹಬ್ಬ ಸಂತೋಷದಿಂದ ನೆರವೇರಲಿ, ನಿಮ್ಮ ಮನೆ ಸಮೃದ್ಧಿಯಿಂದ ತುಂಬಿರಲಿ.